ಇವತ್ತಿನಿಂದ ರಾಜ್ಯದಲ್ಲಿ ಜಾತಿ ಮತ್ತು ಶೈಕ್ಷಣಿಕ ಸಾಮಾಜಿಕ ಜನಗಣತಿ ನಡೀತಾ ಇದೆ. ಜಾತಿ ಗಣತಿ ವಿಶೇಷವಾಗಿ ಹೆಚ್ಚು ಒತ್ತು ಕೊಟ್ಟು ಉಳಿದದ್ದು ಎಲ್ಲ ನಾಮಕೆ ವ್ಯವಸ್ಥೆ ಜೋಡಿಸುವಂತ ಕೆಲಸ ಮಾಡಿದ್ದಾರೆ. ಇದ್ರ ಹಿಂದೆ ಸರ್ಕಾರದ ಹುನ್ನಾರಟ್ಟ ಅಲ್ಲ, ವಿದೇಶಿಗಳ ಕೈವಾಡ ಮತ್ತು ದೇಶ ವಿರೋಧಿ ಶಕ್ತಿಗಳ ಕೈವಾಡನೂ ಇದ್ರೊಳಗದ. ಅವ್ರದ್ದು ಒಂದೇ ಒಂದು ಹುನ್ನಾರ, ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಸಮಾಜವನ್ನ ದುರ್ಬಲಗೊಳಿಸಬೇಕು, ಅವ್ರ ಸಂಖ್ಯೆಯನ್ನು ಇಳಿಸಬೇಕು ಅನ್ನುವಂಥ ಏಕೈಕ ಹುನ್ನಾರ ಈ ಸರ್ಕಾರದದ. ಕಾರಣ ಏನಂದ್ರ, ಹೆಚ್ಚಿನ ಸಂಖ್ಯೆಯ ಹಿಂದೂಗಳು ಇದ್ದದ ಕಾರಣಕ್ಕಾಗಿ ಅನುದಾನವನ್ನ ಎಷ್ಟು ಸಾಧ್ಯವೋ ಅವ್ರಿಗೆ ಹೆಚ್ಚಿಗೆ ಕೊಡಕ್ಕಾಗೋದಿಲ್ಲ. ಉಳಿದವ್ರಿಗೆ, ಈ ಅಲ್ಪಸಂಖ್ಯಾತರಿಗೆ ಹೆಚ್ಚಿಗೆ ಅನುದಾನ ಕೊಡೋಕ್ಕಾಗೋದಿಲ್ಲ. ಅದಕ್ಕಾಗಿ ಇವು ಚೂರು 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 ಒಡೆದು ಡಿವೈಡ್ ಮಾಡಿ ಅವ್ರ ಸಂಖ್ಯೆಯನ್ನು ಹೆಚ್ಚು ತೋರಿಸಿ ಅನುದಾನವನ್ನ, ಪೂರ್ತಿ ಅನುದಾನವನ್ನ ಅವರಿಗೆ ರಿಸರ್ವ್ ಇಡುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದ್ದಿದ್ದು ಖಂಡನೀಯ ಅನ್ನುವಂಥದ್ದನ್ನ, ಅವರ ನೀತಿಯನ್ನ ಖಂಡಿಸ್ತೀವಿ. ವಿಶೇಷವಾಗಿ ಈಗಟ್ಟ ಅಲ್ಲ, ಹಾವನೂರು ಆಯೋಗ ನೇಮಿಸುದ್ರ ಮುಖಾಂತರ ಜಾತಿಗಳನ್ನು ಒಡೆಯುವ ಕೆಲಸಕ್ಕೆ ಇದು ಹತ್ಯದ. ಈಗ ಮತ್ತೂ ಅದರ ಸಮಾಧಾನ ಆಗಿಲ್ಲ. ಈಗಾಗಲೇ ಜಾತಿಗಳನ್ನ ಒಡೆದದ್ದಕ್ಕಾಗಿ ಅವ್ರಿಗೆ ಪಾಠ ಕಲಿಸ್ಯಾರ ರಾಜ್ಯದ ಜನ. ಮತ್ತು ಈ ಜಾತಿಗಳನ್ನ ವಿಭಜನೆ ಮಾಡುವಂತ ಒಂದು ಕೆಟ್ಟ ಕೆಲಸವನ್ನ ಈ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ರಾಹುಲ್ ಗಾಂಧಿ ನಿರ್ದೇಶನದ ಪ್ರಕಾರ ವಿದೇಶಿ ಕೈವಾಡಗಳ ಮುಖಾಂತರ ಮಾಡ್ತಾ ಇದ್ದದನ್ನ ಇದು ಕ್ಷಮಿಸಲಾರದ ತಪ್ಪನ್ನುವಂಥದ್ದನ್ನ ಇವರ ನೀತಿಯನ್ನ ನಾವು ಖಂಡಿಸ್ತೀವಿ. ಇವರು ಉದದ್ದು ಮಾಡಲಿ, ಶೈಕ್ಷಣಿಕ ಮಾಡಲಿ, ಉದ್ಯೋಗದ ಮಾಡಲಿ, ಯಾರ್ಯಾರಿಗೆ ವಂಚಿತ ಆಗ್ಯಾರ ಅವರಿಗೆ ಮಾಡಲಿ. ಆದ್ರ ಈ ಜಾತಿ ಒಳಗೆ ಒಡೆಯುವಂತ ಕೆಲಸ ಏನ ಮಾಡ್ಯಾರ, ಕೆಲವೊಂದು ವೈಯಕ್ತಿಕ ಹಿತಾಸಕ್ತಿ ಇಟ್ಕೊಂಡು ಅವ್ರನ್ನ ಎಬ್ಬಿಸಿಕುಂಡಿಸಿ ಅವ್ರ ಸಮಾಜದಲ್ಲೇ ಗೊಂದಲ ಎಬ್ಬಿಸುವಂತ ಕೆಲಸ ಮಾಡ್ತಾರೆ. ಈಗ ನೋಡ್ರಿ, ಕ್ರಿಶ್ಚಿಯನ್ನ ಒಂದು 35-50ರ ತನಕ ಕ್ರಿಶ್ಚಿಯನ್ ಜೋಡಿಸುವಂತ ಕೆಲಸ ಮಾಡ್ಯಾರ.
Christian Lingayat, Christian Reddy, Christian Kuruba ಇವೆಲ್ಲಿಯೂ ಬಂದು ಜಾತಿ ಹೊಸ ಹುಟ್ಟು ಹಾಕುವಂತ ಕೆಲಸ ಮಾಡ್ತಾರೆ. ಇದರಿಂದ ಮತಾಂತರಕ್ಕೆ ಪ್ರಚೋದನೆ ಮಾಡುವಂತ ಕೆಲಸವನ್ನ ಈ ಸರ್ಕಾರದ ಮುಖ್ಯಸ್ಥರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದದ್ದು ನಮ್ಮ ದೇಶದ ಹಿತದೃಷ್ಟಿಯಿಂದ ಬಹಳ ಆಘಾತಕಾರಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಒಂದು ವೇಳೆ ಅವ್ರ ಕುತಂತ್ರಕ್ಕೆ ಬಲಿಯಾಗಿ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮವನ್ನ ನಾವು ಬರ್ಸದೇ ಹೋದ್ರ ಈ ದೇಶಕ್ಕೆ ದೊಡ್ಡ ಗಂಡಾಂತರ ಒದಗುವಂತಹ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಕೈ ಹಾಕಿದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಈಗ ನಾವು ನೋಡಬಹುದು, ಸ್ವತಃ ಕುರುಬರಿಗೂ ಸ್ಪೆಷಲ್ ಅನುದಾನ ಇಟ್ಟಿಲ್ಲ ಅವರು. ಅಲ್ಪಸಂಖ್ಯಾತರಿಗೆ 1000 ಕೋಟಿ ರೂಪಾಯಿ ಅವ್ರ ಕಾಲನಿ ಅಭಿವೃದ್ಧಿಗೆ ಹಣ ಇಟ್ಟಿದ್ದಾರೆ. ಒತ್ತಾಟೆಯಾಗಿ ಇವ್ರು ಓಟ್ ಹಾಕ್ಯಾರ, ಬೆಂಬಲ ಮಾಡ್ಯಾರ, ಇವ್ರು ಓಟ್ ಹಾಕಿದ ಬಳಿಕ ಮುಖ್ಯಮಂತ್ರಿ ಆಗ್ಯಾರ. ಆದ್ರೂ ಇವ್ರನ್ನ ಲೆಕ್ಕಕ್ಕಿಲ್ಲ. ನಾವು ಅವರಿಂದ ಆರಿಸಿ ಬರ್ತೀವಿ ಅಂತ ಹೇಳ್ತಾರೆ. ಈ ಸಮಾಜ ಒಳಗೆ ನಮ್ಮ ಮೋದಿ ಅವರೇ ಹೇಳ್ತಾರ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಆದ್ರೆ ಇವ್ರೇನ್ ಹೇಳ್ತಾರ, ಅವ್ರು ಏನ್ ಮಾಡಿದ್ರು ಬರಾಕ್ ಒಂದ್ ಮಾತು. ಅನೇಕ ಉಗ್ರಗಾಮಿಗಳನ್ನ ಇದರಿಂದ ಹುಟ್ಟು ಹಾಕುವಂತ ಕೆಲಸ ಮಾಡೋದು, ಸಮಾಜ ಘಾತಕರು ಹುಟ್ಟು ಹಾಕುವಂತ ಕೆಲಸ ಮಾಡ್ತಿದ್ದಾರೆ. ಈಗ ನೋಡ್ರಿ, ನಮ್ಮಲ್ಲಿ ಚಲವಾದಿ ನಾರಾಯಣಸ್ವಾಮಿ ಮೇಲೆ ಅನೇಕ ಬಿಜೆಪಿ ಶಾಸಕರು, ಮುಖಂಡರ ಮೇಲೆ FIR ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಯಾರು ಭಯೋತ್ಪಾದನೆ ಮಾಡ್ತಾರ ಅವ್ರ ಮ್ಯಾಗ ಏನು ಕ್ರಮ ತಗೊಳಂಗಿಲ್ಲ. ಸಮಾಜ ಘಾತುಕ ಶಕ್ತಿ ಕೆಲಸ ಮಾಡ್ತಾರ. ಈ ಉದಾಹರಣೆಗೆ 4-5 ಕಡೆ ಆಯ್ತು. ನೀನೊಂದು ಕಡೆ ಗಣಪತಿ ಮೇಲೆ ಚಪ್ಪಲ್ ಹಾರಾಕ್ಯಾರ, ಅಲ್ಲಿ ಮದ್ದೂರಾಗ ಆಯ್ತು, ಮದ್ದೂರಾಗ ಕಲ್ ತೂರಿದ್ರು, ತಲೆ ಹೊಡ್ಕೊಂಡ್ರೆ ಎಲ್ಲಾರನು. ಇಂಥ ದಾವಣಗೆರೆಯಾಗ ಆತು, ಹುಬ್ಬಳ್ಳಿ ಒಳಗ ಆಗೈತಿ. ಇದನ್ನ ಕ್ರಮ ತಗೊಳಂಗಿಲ್ಲ ಅವ್ರು. ಆದ್ರ ಈ ಕುತಂತ್ರ ಕೆಲಸ ಮಾಡುವಂತದ್ದನ್ನ ಮಾಡಾತಾರ. ಇದನ್ನ ಯಾಕೆ ಮಾಡ್ತಾರೋ? ಸರ್ಕಾರ ಅಸಹಾಯಕ ಆಗೈತಿ. ಈ ಗ್ಯಾರಂಟಿ ಕಾರಣಕ್ಕಾಗಿ ಏನೋ ಅಭಿವೃದ್ಧಿ ಕೆಲಸ 1 ರೂಪಾಯಿದು ನಡೀತಾ ಇಲ್ಲ ರಾಜ್ಯದೊಳಗೆ. ಅದನ್ನು ಮರಿಮಾಚಲಾಕ ಈ ಜಾತಿ ಗಣತಿ ಅನ್ನುವಂತ ಹೆಸರು ತಂದ ಜನರು ದಿಕ್ ತಪ್ಪಿಸುವಂತ ಕೆಲಸ ಮಾಡ್ತಾರ, ಅವರವರೊಳಗೆ ಹೊಡೆದಾಡುವಂತ ಕೆಲಸ ಮಾಡ್ಲಾಗ್ತಾರ. ಅವರ ನೀತಿಯನ್ನ ಖಂಡನೆ ಮಾಡ್ತೀವಿ ನಾವು. ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ಇದ್ದಾಗ ಅರ್ಥ ಹೋಗ್ಬೇಕು, ಅಧಿಕಾರ ಬಂದಾಗ ಅರಿತು ನಡೆಯೈತಿ. ನಮ್ಮ ಹಿರಿಯರು ಗಾದಿ ಮಾತು ಮಾಡ್ಯಾರ, ಅದನ್ನ ಮರ್ತು ನೀವು ನಡೆಯಾಕತ್ತೀರಿ. ನಿಮ್ಮ ನೀತಿಯನ್ನ ನಾವು ಅತ್ಯಂತ ಉಗ್ರ ಶಬ್ದಗಳಿಂದ ಖಂಡನೆ ಮಾಡುವಂಥದ್ದನ್ನು ಮಾಡ್ತೀವಿ. ಬಸವಣ್ಣ ಅವರು ಕೆಲವೊಂದು ಹೆಸರು ಹೇಳ್ತಾರೆ. ಬಸವಣ್ಣ ಅವರು ಅನೇಕ ಜಾತಿ ಅವ್ರನ್ನ ಶರಣರು ಮಾಡಿ ಒಂದು ಸಮಾಜ ಕಟ್ಟಿದ್ರು ಅವ್ರು. ಬಸವಣ್ಣ ಅವರು ಅವ್ರು ಬೇರೆ ಬೇರೆ ಸಮಾಜ, ನೀ ಬೇರೆ ನಾ ಬೇರೆ ಅಂತ ಹಿಂಗೆ ಹೇಳಿಲ್ಲ ಅವ್ರು. ಅವ್ರ ಹೆಸರು ಹೇಳ್ಕೊಂಡು ಕೆಲವೊಂದು ಅವರ ಆಸೆ ಆಪೇಕ್ಷೆ ಒಳಗಾಗಿರ್ತಕ್ಕಂಥ ಕೆಲವೊಂದು ಜನ, ನಾ ಯಾರ ಹೆಸರು ಹೇಳಂಗಿಲ್ಲ, ಅವರು ಇಚ್ಛೆ ಮಾತಾಡ್ತಾರೆ. ಕೆಲವೊಂದು ಗುರುಗಳ ಮೇಲೆ ಆಕ್ಷನ್ ತಗೊಳ್ಳುವಂತ ಕೆಲಸನ ಮಾಡಿದ್ದನ್ನ ನಾವು ನೋಡಿದ್ವಿ ಇವತ್ತು ಪೇಪರ್ದಾಗ.
ಯಾಕೆ ಮಾಡ್ತಾರೋ ದೇವ್ರಿಗೆ ಗೊತ್ತು. ಇವ್ರಿಗೆ ಬೇಕಾದಾಗ ಅವ್ರನ್ನ ಹತ್ತಿ ಹೆಗಲ ಮೇಲೆ ತಗೊಂಡು ಮೆರೆಸೋದು, ಇವ್ರಿಗೆ ಬೇಡಾದಾಗ ಕಾಲ ಹಾಕಿ ತುಳಿಯೋದು. ಆ ಸಂಸ್ಕೃತಿ ಜನ ಈ ಸರ್ಕಾರದೊಳಗದ. ಆದ್ದರಿಂದ ಇವರ ನೀತಿಯನ್ನ ನಾವು ಖಂಡನೆ ಮಾಡಲಿಕ್ಕೆ ಇಡೀ ರಾಜ್ಯ ತುಂಬ ನಮ್ಮೆಲ್ಲ ವಿಧಾನಸಭಾ ಕ್ಷೇತ್ರದಾಗ ಎಲ್ಲ ತಾಲೂಕಿನೊಳಗೆ ನಾವು Pressmeet ಮಾಡಿ ಈ ಜಾತಿ ಗಣತಿ ಒಂದು ಗೊತ್ತಿರಲಿ ನಿಮ್ಗೆ, ಜಾತಿ ಗಣತಿ ಮಾಡೋದು ಅಧಿಕಾರ ರಾಜ್ಯ ಸರ್ಕಾರಕ್ಕಿಲ್ಲ. ಆದರೂ ಸಹಿತ ಈ ಜಾತಿ ಗಣತಿಯನ್ನ ಮಾಡುವಂತ ಕೆಲಸವನ್ನ ಮಾಡಾಕ ಈ ಜಾತಿ ಗಣತಿಯಿಂದ ನಾವು ದಿನನಿತ್ಯ ಪೇಪರ್ದಾಗ ನೋಡ್ತೀವಿ, ಎಲ್ಲಾ ಸಮಾಜದವ್ರನ್ನ ಇದನ್ನು ಬರ್ಸ್ರಿ, ಇದನ್ನು ಬರ್ಸ್ರಿ, ಇದನ್ನು ಬರ್ಸ್ರಿ, ಇದನ್ನು ಬರ್ಸ್ರಿ ಅಂತ ಹೇಳ್ತಾರೆ ವಿನಾ ಹಿಂದೂ ಬರ್ಸತ್ ಯಾರು ಒತ್ತು ಕೊಟ್ಟು ಹೇಳಂಗಿಲ್ಲ. ನಾನು ಒಂದು ಕೇಳ್ತೀನಿ ಇವ್ರನ್ನ, ಸರ್ಕಾರನ ನಮ್ಮೆಲ್ಲರನ್ನು ಕೇಳ್ತೇನೆ ನಾನು, ಹಿಂದೂ ಜಾತಿ ಅವ್ರು ಯಾರ್ದ ದೇಶದಾಗ? ಹಿಂದೂ ಅನ್ನೋರು ಜಾತಿ ಯಾರು ಯಾರು ಇಲ್ರಿ. ನಮ್ಮ ಬದುಕುವ ಪದ್ಧತಿ ಅದ, ನಮ್ಮ ನಾಡಿನ ಸಂಸ್ಕೃತಿ ಅದ. ಅದನ್ನ ಬಿಟ್ಕೊಟ್ಟು ಆ ಧರ್ಮದ ಸಂಕೇತ ನಮ್ದು. ನಾವೆಲ್ಲ ಸಣ್ಣವರಿದ್ದಾಗ ಎಲ್ಲಾರ ಜಾತಿಗಳು ಹಿಂದೂ ಇದ್ದು ಹಿಂದ ಸಾಲಿ ಸರ್ಟಿಫಿಕೇಟ್ದೊಳಗೆ ಇವನ್ ಮುಸ್ಲಿಮರು ಕ್ರಿಶ್ಚಿಯನ್ರು ಸಹಿತ ಹಿಂದೂ ಮುಸ್ಲಿಂ ಹಿಂದೂ ಕ್ರಿಶ್ಚಿಯನ್ ಇದ್ದು, ಈಗ ಅದನ್ನು ತೆಗೆದು ಹಾಕಿಬಿಟ್ಟದಾರ. ನಮ್ಮಲ್ಲಿಯೂ ಸಹಿತ ವೀರಶೈವರಲ್ಲೂ ಸಹಿತ ಒಂದು 30-40 ಉಪಜಾತಿಗಳದಾವ. ಅವ್ರು ನಾವು ಹಿಂದೂ ಬರಿಬೇಡ ಅಂತ ಹೇಳ್ತಾರ, ಹಿಂದೂ ಬರ್ಸ್ಬೇಡ್ರ ಅಂದ್ರೆ ಎಲ್ಲಿ ಅವರು ನಿಮಗೊಂದು ಇನ್ನೊಂದು ಗೊತ್ತಿರಲಿ, ಒಂದು ವೇಳೆ ಹಿಂದೂ ಬರ್ಲಿಕ್ಕಂದ್ರ ಈಗೇನು ರಿಸರ್ವೇಶನ್ ಕೇಳ್ತಾರಲ್ಲ, ಆ ರಿಸರ್ವೇಶನ್ ಸಿಗುದಿಲ್ಲ ಅವ್ರಿಗೆ. ರಿಸರ್ವೇಶನ್ ಸಿಗ್ಲಾರ್ದಂಗ ಅವ್ರನ್ನ ಹಳ್ಳಕ್ಕೆಡುವಂತ ಕೆಲಸ ಈ ಸರ್ಕಾರ ಮಾಡ್ತಾ ಇದೆ. ಇದು ಒಂದೇ ಕೇವಲ ಕುರ್ಚಿ ಆಸೆಗಾಗಿ, ದುರಾಸೆಗಾಗಿ, ಮತ್ತೊಮ್ಮೆ ಅಧಿಕಾರ ಹಿಡಿಬೇಕನ್ನುವಂತ ದುರಾಸೆಗಾಗಿ ಅವರೆಲ್ಲ ಅವ್ರು ಮುಳುಗಿ ಹೋಗಿದ್ದಾರೆ. ಅನೇಕ ಸಮೀಕ್ಷೆಗಳನ್ನು ನೋಡ್ತೀವಿ. ಇವ್ರನ್ನ 50-60 ಸೀಟನ್ನು ಸಹಿತ ಮುಂದಿನ ಇಲೆಕ್ಷನ್ದಾಗ ಕಾಂಗ್ರೆಸ್ ಬರಂಗಿಲ್ಲ ಅನ್ನುವಂಥ ಭಯಭೀತಿಯಿಂದ ಈ ಜಾತಿ ಹೊಡೆದು ಇದನ್ನು ಗೊಂದಲ ಎಬ್ಬಿಸಿ ಅವರು ಬಡದಾಡ್ಲಾಕ್ ಹಚ್ಚಿ ಮತ್ತೊಮ್ಮೆ ಅಧಿಕಾರಕ್ಕೆ ಗಿಟ್ಟಿಸ್ಬೇಕು ಅನ್ನುವಂಥ ದುರಹಂಕಾರದಿಂದ ಈ ರಾಜ್ಯದ ಮುಖ್ಯಮಂತ್ರಿ ಕೆಲಸ ಮಾಡತ್ತಾರ. ಅವರ ನೀತಿಯನ್ನು ಖಂಡಿಸ್ತೀವಿ ನಾವು. ನೀವು ಒಂದಾಗಿ ನಮ್ಮ ಸಮಾಜದವರಿಗೆ ನಾನು ಇದ್ರ ಮುಖಾಂತರ ಕರೆ ಕೊಡ್ತೀನಿ, ನೀವೆಲ್ಲರೂ ಮೊದಲನೇದಾಗಿ ಹಿಂದೂ ಪದವನ್ನು ಧರ್ಮದ ಕಾಲಂನಲ್ಲಿ ಬಳಸಲೇಬೇಕು ಅನ್ನುವಂಥ ಒತ್ತಾಯವನ್ನು ಮಾಡ್ತೀನಿ ನಾನು. ಉಳಿದಂತೆ ಎಲ್ಲರ ಅವರವ್ರ ಪ್ರಕಾರ, ಅವರವ್ರ ಉಪಜಾತಿಗಳ ಪ್ರಕಾರ ಮುಂದೆ ಉಪಜಾತಿ ಕಾಲಮ್ ಅದ, ಅದ್ರೊಳಗೆ ನೀವು ಬರಿಬಹುದು. ಒಟ್ಟಾರೆಯಾಗಿ ವೀರಶೈವರದು ಹೇಳ್ತಾನೆ, ವೀರಶೈವರು ಲಿಂಗಾಯತ್ ಬೇರೆ ಬೇರೆ ಅಲ್ಲ, ದೊಡ್ಡ ಸಮುದಾಯ ಅದ. ವೀರಶೈವರು ಲಿಂಗಾಯತ್ ಬರೆದ್ರೆ ನೀವು ನಿಮ್ಮ ಶಕ್ತಿ ಉರ್ತದ. ನೀವು ಬಿಟ್ಕೊಟ್ಟ ನಾವು ಲಿಂಗಾಯತ, ನಾವು ವೀರಶೈವರು ಬೇರೆ ಬೇರೆ ಬರೆದ್ರೆ ನೀವು ಒಡೆದು ಹೋಗ್ತೀರಿ. ನಿಮ್ಮನ್ನು ಹೊಡಿಬೇಕಂತ ಅವ್ರಿಗೆ ಕುತಂತ್ರಕ್ಕೆ ನೀವು ಬಲಿಪಶು ಆಗ್ತೀರಿ ಅನ್ನುವಂಥದ್ದನ್ನ ಎಚ್ಚರಿಕೆ ಕೊಡ್ತೀನಿ ನಾನು. ನಿಮ್ಮ ಉಪ ಇದ್ರಾಗ ಬರ್ರಿ ನೀವು, ನಾವು ಬೇಡ ಅನ್ನಂಗಿಲ್ಲ. ಉಪಜಾತಿಗಳ ಸಬ್ ಕಾಸ್ಟ್ ಕಾಲಮ್ ಅದ, ಅದ್ರೊಳಗೆ ನೀವು ಬೇಕಾದ್ ಬರ್ರಿ, ಪಂಚಮಸಾಲೆ ಬರ್ರಿ, ಬಣಜಿಗ ಬರ್ರಿ, ಇವನ್ನ ಗಾಣಿಗರ ಬರ್ರಿ, ಮಾಳಿ ಬರ್ರಿ, ಆದಿ ಬಣಜಿಗ ಬರ್ರಿ, ನೇಕಾರ ಬರ್ರಿ, ಯಾರು ಈಗ ನೀವು ಹಟಗಾರ ಬರ್ರಿ, ಕುರುವಿನ ಶೆಟ್ಟಿ ಬರ್ರಿ, ಅಲ್ಲಿದ್ದೇ ಇದ್ರಲ್ಲಿ ನಿಮ್ಮ ಜಾತಿ ಅದರಲ್ಲಿ ಹೋಗಂಗಿಲ್ಲಲ್ಲ. ಅದಕ್ಕೆ ಹಿಂದೂ ಯಾಕೆ ಬರಂಗಿಲ್ಲ ನೀವು? ಹಿಂದೂ ಬರ್ಲಿಕ್ಕೆ ನಿಮಗೆ ಆಘಾತ ಶತಸಿದ್ಧ ಅನ್ನುವಂಥದ್ದನ್ನು ಹೇಳ್ತಾರೆ. ಈಗ ನಮ್ಮ ಒತ್ತಾಯಕ್ಕೆ ಮಣದು ಮಣದು ಈಗ ಅದನ್ನು 33 ಕ್ರಿಶ್ಚಿಯನ್ ಏನು ಜೋಡಿಸಿದ್ರು ಅದನ್ನು ತೆಗೆದಾರೆ. ಇನ್ನೂ ಅದಾವ ಕ್ರಿಶ್ಚಿಯನ್, ಇನ್ನೂ 40, 40, 50 ಅದಾವ.
ಅದಾವ ಸರ್ ಇಲ್ಲಿ.
ಅದ್ರಾಗ 33 ಕೈ ಬಿಟ್ಟಾರ. ಅದರಿಂದ ಸಂಪೂರ್ಣವಾಗಿ ಆ ಕ್ರಿಶ್ಚಿಯನ್ರಕ್ಕೆ ಕನ್ವರ್ಟ್ ಆದ್ರೆ ಅವ್ರು ಕ್ರಿಶ್ಚಿಯನ್ರ, ಅವ್ರ ಹೆಂಗ ಲಿಂಗಾಯತ್ ಕ್ರಿಶ್ಚಿಯನ್ನ, ರೆಡ್ಡಿ ಕ್ರಿಶ್ಚಿಯನ್ನ, ನೇಕಾರ ಕ್ರಿಶ್ಚಿಯನ್ನ ಆಕಾರ, ಕುರುಬ ಕ್ರಿಶ್ಚಿಯನ್ ಆಕಾರ, ಅವರೆಲ್ಲ ಕನ್ವರ್ಟ್ ಕ್ರಿಶ್ಚಿಯನ್ ಅಂತ ಕರ್ರಿ ಅವ್ರಿಗೆ. ಆದ್ರೆ ಇವ್ರನ್ನೆಲ್ಲ ದಿಕ್ ತಪ್ಪಿಸ್ಲಾಕ, ಈ ಸಂಖ್ಯೆ ಕಡಿಮೆ ಮಾಡಲಿಕ್ಕೆ ಆಸೆ ಆಮಿಷಗಳನ್ನು ತೋರಿಸಿ ಸಮಾಜಗಳಲ್ಲಿ ವಿಘಟನೆಯನ್ನು ಮೂಡಿಸಿ ಒಬ್ಬರನ್ನ ಎಬ್ಬಿಸಿ ಕೂಡಿಸೋದು, ಒಬ್ಬರನ್ನ ಬಿಡೋದು, ಇದನ್ನು ಮಾಡೋದ್ರ ಮುಖಾಂತರ ಅಧಿಕಾರ ಆಸೆ, ಬೆಣ್ಣಿ, ಅಧಿಕಾರದ ಬೆಣ್ಣಿಯನ್ನು ಮೂಗಿಗೆ ಒರೆಸಿ ಅವ್ರನ್ನ ಹುಚ್ಚುರ್ಗತಿ ಒದರ್ಲಾಕತ್ತಾರ ಈ ರಾಜ್ಯದೊಳಗೆ. ಆದ್ದರಿಂದ ದಯಮಾಡಿ ಇರಲಿ, ಪ್ರಜಾತಂತ್ರದಾಗ ನಾವು ಯಾರಿಗೆ ಏನನ್ನ ಹಾಕ್ ಬರೋದಿಲ್ಲ. ಆದ್ರೆ ತಿಳಿದವರಾದರೂ ಸಹಿತ ರಾಷ್ಟ್ರವಾದಿಗಳು, ರಾಷ್ಟ್ರಪ್ರೇಮಿಗಳು ಹಿಂದೂ ಪದವನ್ನ ಬರೆಯುವಂಥ ಕೆಲಸ ಮಾಡಬೇಕು. ಅದೇನು ಕಾಂಗ್ರೆಸ್ ಏನು ಕುತಂತ್ರ ಅದ, ಸಮಾಜಗಳನ್ನು ಒಡೆಯುವಂಥ ಕೆಲಸ, ಧರ್ಮಗಳನ್ನು ಒಡೆಯುವಂಥ ಕೆಲಸ, ಅದಕ್ಕೆ ಬಲಿಪಶು ಆಗಲಾರ್ದೆ ನಮ್ಮ ಮೂಲ ಧರ್ಮವನ್ನ ಹಿಡ್ಕೊಂಡು ಹೋಗುವಂಥ ಕೆಲಸ ಮಾಡೋಣ ಅನ್ನುವಂಥ ಮಾತನ್ನ ಹೇಳಿ, ಅವರೇನು ಈ ಸರ್ಕಾರ ಇಡೀ ದೇಶದಾಗ ಎಲ್ಲಿ ಇಲ್ಲಾರ್ದಂಥ ಜಾತಿ ಜನಗಣತಿಯನ್ನು ಹುಟ್ಟು ಹಾಕ್ಲಾಗ್ತೈತೆ, ಅವರ ನೀತಿಯನ್ನ ನಾವು ಖಂಡಿಸ್ತೀವಿ. ಅವರಿಗೆ ಜನ ಈಗಟ್ಟ ಎಲ್ಲ ಮುಂದೆ ಬರುವಂತ ಚುನಾವಣೆಯಲ್ಲಿ ನಿಮ್ಗೆ ತಕ್ಕ ಪಾಠ ಇನ್ನಷ್ಟು ಕಲಿಸ್ತಾರ. ಜನ ಜಾಗೃತಿ ಇದಾರ, ನಿಮ್ಮ ಕುತಂತ್ರಕ್ಕೆ ಮಣಿಯಂಗಿಲ್ಲ. ನಿಮ್ಮೆಲ್ಲಾ ಕುತಂತ್ರಗಳನ್ನು ವಿಫಲ ಮಾಡಿ ನಿಮ್ಮನ್ನು ಮನೆ ಕಳಿಸುವಂತ ಕೆಲಸ ಈ ರಾಜ್ಯದ ಜನ ಮಾಡ್ತಾರ ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತೀನಿ ನಾನು. ಧನ್ಯವಾದ.